ನಮಸ್ಕಾರ, ಮತ್ತೊಮ್ಮೆ infowithswathi ಚಾನಲ್ಗೆ ಸ್ವಾಗತ. ರೇಷನ್ ಕಾರ್ಡಿನ ಬಗ್ಗೆ ಬಹಳಷ್ಟು ಜನ ಕಮೆಂಟ್ಗಳನ್ನ ಹಾಕ್ತಾ ಇದ್ದೀರಾ, ಯಾವಾಗ ಅಪ್ಲಿಕೇಶನ್ ಓಪನ್ ಆಗುತ್ತೆ, ಅಪ್ರೂವಲ್ ಯಾವಾಗ ಸಿಗುತ್ತೆ ಅಂತ ಕೇಳ್ತಾ ಇರುವಂತ ಎಲ್ಲರಿಗೂ ಇವಾಗ ನಾನು ಕೇಳುವಂತ ವಿಚಾರಗಳು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ರೇಷನ್ ಕಾರ್ಡಿನ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರೋ ಹಾಗೆ ಕೊನೆವರೆಗೂ ನೋಡಿ. ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. B P L ration card ನಾನು ವಿಡಿಯೋ ಮಾಡಿ ಹೇಳಿದೆ, ಹಾಗೆ ಒಂದಷ್ಟು ಮೀಡಿಯಾಗಳಲ್ಲಿ ಸಹ ನೀವು ನೋಡಿದರೆ, ನ್ಯೂಸ್ ಪೇಪರ್ಸಲ್ಲಿ ನೋಡಿದರೆ ನಿಮಗೆ ಹೊಸದಾಗಿ ರೇಷನ್ ಕಾರ್ಡ್ನ ಅರ್ಜಿ ಸಲ್ಲಿಸಲಿಕ್ಕೆ ದಿನಾಂಕನ ನಿಗದಿಪಡಿಸಿದರೆ ಯಾವಾಗಿಂದ ಯಾವಾಗ ಯಾವತ್ತು ಬಿಡ್ತಾರೆ ಅಂತ ಹೇಳಿ. ಹಾಗಾಗಿ ತುಂಬಾ ಜನ ನನ್ನ ಚಾನಲಲ್ಲಿ ಕಮೆಂಟ್ನ ಹಾಕ್ತಾ ಇದ್ದೀರಾ, ಯಾವಾಗ ಹೇಳಿ ನಾವು ಕಾಯ್ತಾ ಇದ್ದೀವಿ, ನಿಮ್ಮ ಅಪ್ಡೇಟ್ಸ್ಗಳಿಗೆ ಕಾಯ್ತಾ ಇದ್ದೀವಿ ಅಂತ ಹೇಳಿ. ಎಸ್, ನಿಮಗೆ ಎಷ್ಟು ಇಂಪಾರ್ಟೆಂಟು ಈ ರೇಷನ್ ಕಾರ್ಡ್ನ ಅರ್ಜಿ ಸಲ್ಲಿಸೋದು ಅಥವಾ ಕರೆಕ್ಷನ್ ಮಾಡಿಸ್ಕೊಳ್ಳೋದು ಅಂತ ಹೇಳಿ ನನಗೂ ಗೊತ್ತು. ಸೊ ನಾನು ಅದ್ರ ಬಗ್ಗೆ ಖಂಡಿತವಾಗ್ಲೂ ವಿಡಿಯೋನ ಮಾಡಿ ಹಾಕ್ತೀನಿ, ಅದ್ರ ಬಗ್ಗೆ ನಾನು ಬಿಟ್ಟಿದ ತಕ್ಷಣ ಇನ್ಫಾರ್ಮೇಶನ್ ಕೊಡ್ತೀನಿ ಅಂತ ನಿಮಗೆ ಹೇಳಿದೆ. ನೋಡಿ, ಸರ್ಕಾರದವರು ತಿಳಿಸಿರೋ ಹಾಗೆ ಇದೇ ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ಒಳಗೆ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಕ್ಕೆ ಹಾಗೆ ತಿದ್ದುಪಡಿನ ಮಾಡಿಸ್ಕೊಳ್ಳೋಕೆ ಕೇವಲ ಯಾವತ್ತಾದ್ರೂ ಒಂದು ದಿನ ಅವಕಾಶನ ಕೊಡ್ತೀವಿ. ಯಾವತ್ತಿಂದ? ಸೆಪ್ಟೆಂಬರ್ ಹದಿನೈದನೇ ತಾರೀಕಿಂದ ಮೂವತ್ತನೇ ತಾರೀಕಿನ ಒಳಗೆ ಹದಿನೈದು ದಿನಗಳ ಕಾಲಾವಕಾಶದಲ್ಲಿ ಯಾವತ್ತಾದ್ರೂ ಒಂದು ದಿನ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇನ್ನೂ ಸಹ ನಿಮ್ಗೆ ಕ್ಲಾರಿಫಿಕೇಶನ್ ಇರ್ಲಿ, ಇನ್ನೂ ಸಹ ತಿದ್ದುಪಡಿಗಾಗ್ಲಿ ಅರ್ಜಿನ ಸಲ್ಸಕ್ಕಾಗಿ ದಿನಾಂಕನ ಘೋಷಣೆ ಮಾಡ್ಲಿಲ್ಲ. ಇವತ್ತು ತಾರೀಖು ಹದಿನೆಂಟಾಗಿದೆ, ಇನ್ನೂ ಸಹ ಬಿಟ್ಟಿಲ್ಲ. ಬಿಟ್ಟಿದ ಕೂಡ್ಲೇನೆ ನಾನು ನಿಮಗೆ ವಿಡಿಯೋನ ಮಾಡಿ ಹಾಕ್ತೀನಿ ಇಮ್ಮಿಡಿಯೇಟ್ ಆಗಿ. ಸೊ ನೀವು ಅದನ್ನ ಫಾಲೋ ಅಪ್ ಮಾಡಿಕೊಂಡು ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಗ್ರಾಮವನ್ನು, ಬೆಂಗಳೂರನ್ನು ಸೇವಾ ಸಿಂಧು ಕೇಂದ್ರಗಳಿಗೆ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು, ಹಾಗೆ ಕರೆಕ್ಷನ್ನ ಮಾಡಿಸ್ಕೋಬೋದಾಗಿದೆ. ಇನ್ನೂ ಸಹ ಬಿಟ್ಟಿಲ್ಲ, ದಯವಿಟ್ಟು ಸ್ವಲ್ಪ ತಾಳ್ಮೆಯಿಂದ ಕಾಯಿರಿ. ಯಾಕಂದ್ರೆ ಬಿಟ್ಟಿದ ತಕ್ಷಣನೇ ನಾನು ನಿಮಗೆ ಅಪ್ಡೇಟ್ನ ಖಂಡಿತವಾಗ್ಲೂ ಮಾಡ್ತೀನಿ. ಇನ್ನೂ ಸಹ ಹತ್ತು ದಿನ ಕಾಲಾವಕಾಶ ಇದೆ ಮೂವತ್ತನೇ ತಾರೀಕಿಗೆ. ಸೊ ಯಾವಾಗ ಬಿಡ್ತಾರೆ ಅಂತ ಹೇಳಿ ನಮಗೂ ಸರಿಯಾಗಿ ಅಂದ್ರೆ ಅಫಿಷಿಯಲ್ ಆಗಿ ಇನ್ನೂ ಸಹ ಎಲ್ಲೂ ಮಾಹಿತಿನ ಕೊಟ್ಟಿಲ್ಲ ಇವರು. ಕೊಟ್ಟಿದ್ ಕೂಡ್ಲೇನೆ ಸಿ ಸಡನ್ ಆಗಿ rationcard ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಸಡನ್ ಆಗಿ ಅನೌನ್ಸ್ಮೆಂಟ್ ಮಾಡ್ತಾರೆ, ಮಧ್ಯಾಹ್ನ ಎರಡರಿಂದ ನಾಲ್ಕು ಗಂಟೆ, ಇಲ್ಲ ಅಂತ ಹೇಳಿದ್ರೆ ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆ ಅನ್ನೋ ತರ ಸಡನ್ ಆಗಿ ಹೇಳ್ಬಿಡ್ತಾರೆ. ಕರ್ನಾಟಕದಲ್ಲಿ ಇರುವಂತ ಅಷ್ಟು ಜನಗಳು ಹೋಗಿ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಬೇಕು ಅಥವಾ ಕರೆಕ್ಷನ್ ಮಾಡಿಸ್ಕೋಬೇಕು ಅಂತ ಹೇಳಿದ್ರೆ ಸರ್ವರ್ ಇಶ್ಯೂ ಖಂಡಿತವಾಗ್ಲೂ ಆಗುತ್ತೆ. ಹಾಗೇನೆ ಬಹಳಷ್ಟು ಜನ ಕ್ಯೂಗಳಲ್ಲಿ ನಿಂತ್ಕೋಬೇಕಾಗತ್ತೆ, ಇದಕ್ಕೆ ತುಂಬಾನೇ ಟೈಮ್ ತಗೊಳ್ತಾರೆ, ತುಂಬಾ ಟೈಮ್ ಆಗುತ್ತೆ. ಒಂದು ದಿನ ಅವಕಾಶ ಕೊಟ್ಟಿರೋದ್ರಿಂದ ತುಂಬಾನೇ ಕಷ್ಟ ಆಗತ್ತೆ. ಸೊ ಬಹುಶೇಕಡ ಬಹು ಬರುವಂತ ದಿನಗಳಲ್ಲಿ ಇದಕ್ಕೆ ವಿಸ್ತರಣೆ ಸಹ ಮಾಡುವಂತ ಒಂದಷ್ಟು ವಿಚಾರಗಳು ಇರುವಂತದ್ದು. ಯಾಕಂದ್ರೆ ಒಂದಿನದಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಲ್ವಾ. ಸೊ ಹಾಗಾಗಿ ಇವಾಗ ಕಾಯಿರಿ, ದಯವಿಟ್ಟು ಕಾಯಿರಿ. ನಾನು ಹೇಳುವಂತ ಅಪ್ಡೇಟ್ಸ್ಗಳಿಗೆ ಕಾದು ನಂತರ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಿ. ಹಾಗೇನೆ ಇಲ್ಲಿ ಮತ್ತೊಂದು ಪ್ರಶ್ನೆಗಳು ನನಗೆ ಕೇಳ್ತಾ ಇರುವಂತದ್ದು, ಯಾವಾಗ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ ಅಥವಾ ಯಾವಾಗ ಅಪ್ರೂವಲ್ನ ಕೊಡ್ತಾರೆ ಅಂತ ಹೇಳಿ. ಈಗ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಯಾರೆಲ್ಲ ರೇಷನ್ ಕಾರ್ಡ್ ಹಾಕಿದ್ದೀರಾ ಅಂಥವ್ರದ್ದು ಆಲ್ರೆಡಿ ಅಪ್ರೂವಲ್ ಆಗೋಗಿದೆ, ಹಾಗೇನೆ ಕ್ಯಾನ್ಸಲೇಷನ್ ಕೂಡ ಆಗಿದೆ ಕೆಲವ್ರದ್ದು. ಈ ಲಿಸ್ಟ್ನ ನೋಡೋದು ಹೇಗೆ ಅಂತ ನಾನು ಆಲ್ರೆಡಿ ತಿಳಿಸಿದ್ದೀನಿ ನಿಮಗೆ, ಲಿಸ್ಟ್ನ ಚೆಕ್ ಮಾಡ್ಕೊಳ್ಳಿ. ಹಾಗೇನೆ ಈ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕಿನ ಮೇಲೆ ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಸೊ ಯಾರೆಲ್ಲ ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ rationcard ಅಪ್ಲೈ ಮಾಡಿದ್ದೀರಾ ಅಂಥವ್ರದ್ದು ಇವಾಗ ಅಪ್ರೂವಲ್ ಆಗಿ ಡಿಸ್ಟ್ರಿಬ್ಯೂಟ್ ಆಗುವಂಥ ಹಂತದಲ್ಲಿದೆ. ಸೊ ದಯವಿಟ್ಟು ತಾಳ್ಮೆಯಿಂದ ಕಾಯಿರಿ. ಅಪ್ಡೇಟ್ಸ್ಗಳಿಗೆ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಒತ್ತಿ. ಯಾಕಂದರೆ ಯಾವ ಟೈಮಲ್ಲಿ rationcard ಅರ್ಜಿಗೆ ಕಾಲ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ನೀವು ಸಹ ಆಕ್ಟಿವ್ ಆಗಿರಬೇಕು. ಆಮೇಲೆ ನಾವು ವಿಡಿಯೋ ಮಾಡಿದ್ಮೇಲೆ ನೀವು ಅದನ್ನು ಲೇಟಾಗಿ ನೋಡಿದ್ರೆ ಪ್ರಯೋಜನ ಇರೋದಿಲ್ಲ. ಸೊ ಹಾಗಾಗಿ ಬೆಲ್ಲೈಕನ್ನ ಸಹ ಕ್ಲಿಕ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ಸ್ ಮೊಬೈಲ್ಗೆ ಬರುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿದೆ ಅಂತ ಭಾವಿಸ್ತಾ ಇದ್ದೀನಿ. ಸ್ವಲ್ಪ ಕಾಯಿರಿ, ನಾನು ಅಪ್ಡೇಟ್ ಮಾಡ್ತೀನಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ನಮಸ್ಕಾರ.